ರಾಮ ಮಂದಿರಕ್ಕೆ ಏನಾದರೂ ಉದ್ಘಾಟನೆಗೆ ಆಹ್ವಾನ ಏನಾದರೂ ಬಂದಿದೆ ಸರ್ ತಮಗೆ ಸಿಎಂ?
ಅದನ್ನು ನೀವು BJP ಅವ್ರಿಗೆ ಕೇಳ್ಬೇಕ್ರಿ, ಅವ್ರು ಏನು ಕೊಟ್ಟಾರನ್ನು ಕೇಳ್ರಿ. ಕೇಳ್ರೆ ಹೋಗ್ತೀವಿ, ಕೊಟ್ಟಿದ್ರೆ ಹೋಗ್ತೀವಿ.
ಸರ್, ನಮ್ಗೆ ಏನಾದರೂ ರಾಮ ಇದ್ರೆ ನಮ್ಗೆ ಸಿದ್ದರಾಮಯ್ಯ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಹೇಳ್ತಾರೆ.
ಅವ್ರವ್ರು ಹೇಳ್ತಾರೆ, ಅವ್ರವ್ರ ಲೀಡ್ರನ್ನ ಭಕ್ತಿಪೂರ್ವಕವಾಗಿ ನೋಡ್ತಾರೆ, ಗೌರವದಿಂದ ಕಾಣ್ತಾರೆ. ಅದಕ್ಕೆ ಕೆಲವರು ಅವ್ರವ್ರ ಲೀಡ್ರನ್ನ ದೇವ್ರ ರೂಪದಲ್ಲಿ ನೋಡ್ತಾರೆ. ಸೊ ನೋಡೋದ್ರಿಂದ ತಪ್ಪೇನಿಲ್ಲ. ದೇವ್ರು ದೇವ್ರು ಬೇರೆನೇ, ಆದರೆ ಮನುಷ್ಯ ಒಬ್ಬ ಲೀಡ್ರ್ ಆಗೋದು ಬೇರೆ ಆಗಿರುತ್ತೆ.
ಸರ್, ನೀವು ಏನೋ ಸ್ಟ್ಯಾಂಡ್ಗೆ ಭದ್ರ ಇರ್ತೀರಿ ಸರ್? ಕಾಂಗ್ರೆಸ್ ಪಕ್ಷದಲ್ಲಿ ರಾಮ, ಸಿದ್ದರಾಮಯ್ಯನೇ ರಾಮ.
ಅದೆಲ್ಲ ಅವ್ರವ್ರು ಅದೇ ಹೇಳಿದಿಲ್ಲ, ಅವ್ರವ್ರು ಒಪ್ಕೋತಾರೆ, ಅವ್ರವ್ರ ಲೀಡ್ರ್ ಒಪ್ಕೋತಾರೆ. ಈ ಕೆಲವರು ಸಿದ್ದರಾಮಯ್ಯ ಅವ್ರನ್ನ ಆ ಮಟ್ಟದಲ್ಲಿ ನೋಡ್ತಾರೆ, ಇನ್ನು ಕೆಲವ್ರನ್ನ ಬೇರೆ ಯಡಿಯೂರಪ್ಪ ನೋಡ್ತಾರೆ, ದೇವೇಗೌಡರು ನೋಡ್ತಾರೆ. ಎಲ್ಲ ಪಕ್ಷದ ಲೀಡ್ರನ್ನ ಮೋದಿ ಅವ್ರನ್ನ ನೋಡ್ತಾರೆ, ಲಾಲ್ ಕೃಷ್ಣ ಅಡ್ವಾಣಿ, ಶರದ್ ಪವಾರ್ ಇದ್ದಾರೆ. ಆಯಾ ಪಕ್ಷದ ಕಾರ್ಯಕರ್ತವ್ರು ದೇವ್ರು ಅಂತ ನೋಡ್ತಾರೆ. ಸೊ ಅದ್ರಲ್ಲಿ ಏನು ತಪ್ಪೇನಿಲ್ಲ.
ನೀವೇನು ಸಿದ್ದರಾಮಯ್ಯನ ದೇವ್ರಂತ ನೋಡಲ್ಲ ಸರ್?
ಕಾರ್ಯಕರ್ತರು ನೋಡ್ತಾರೆ, ನಾವು ನೋಡ್ತೀವಿ. ಅವ್ರು ಯಾರು ಫಾಲೋವರ್ಸ್ ಇದ್ದಾರೆ ಅವ್ರು ನೋಡೇ ನೋಡ್ತಾರೆ.
ಓಕೆ. ರಾಮ ಮಂದಿರಕ್ಕೆ ಏನಾದರೂ ಉದ್ಘಾಟನೆಗೆ ಆಹ್ವಾನ ಏನಾದರೂ ಬಂದಿದೆ ಸರ್ ತಮಗೆ ಸಿಎಂ?
ಅದನ್ನು ನೀವು BJP ಅವ್ರಿಗೆ ಕೇಳ್ಬೇಕ್ರಿ, ಅವ್ರು ಏನು ಕೊಟ್ಟಾರನ್ನು ಕೇಳ್ರಿ. ಕೇಳ್ರೆ ಹೋಗ್ತೀವಿ, ಕೊಟ್ಟಿದ್ರೆ ಹೋಗ್ತೀವಿ.
ಸರ್, ನಮ್ಗೆ ಏನಾದರೂ ರಾಮ ಇದ್ರೆ ನಮ್ಗೆ ಸಿದ್ದರಾಮಯ್ಯ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಹೇಳ್ತಾರೆ.
ಅವ್ರವ್ರು ಹೇಳ್ತಾರೆ, ಅವ್ರವ್ರ ಲೀಡ್ರನ್ನ ಭಕ್ತಿಪೂರ್ವಕವಾಗಿ ನೋಡ್ತಾರೆ, ಗೌರವದಿಂದ ಕಾಣ್ತಾರೆ. ಅದಕ್ಕೆ ಕೆಲವರು ಅವ್ರವ್ರ ಲೀಡ್ರನ್ನ ದೇವ್ರ ರೂಪದಲ್ಲಿ ನೋಡ್ತಾರೆ. ಸೊ ನೋಡೋದ್ರಿಂದ ತಪ್ಪೇನಿಲ್ಲ. ದೇವ್ರು ದೇವ್ರು ಬೇರೆನೇ, ಆದರೆ ಮನುಷ್ಯ ಒಬ್ಬ ಲೀಡ್ರ್ ಆಗೋದು ಬೇರೆ ಆಗಿರುತ್ತೆ.
ಸರ್, ನೀವು ಏನೋ ಸ್ಟ್ಯಾಂಡ್ಗೆ ಭದ್ರ ಇರ್ತೀರಿ ಸರ್? ಕಾಂಗ್ರೆಸ್ ಪಕ್ಷದಲ್ಲಿ ರಾಮ, ಸಿದ್ದರಾಮಯ್ಯನೇ ರಾಮ.
ಅದೆಲ್ಲ ಅವ್ರವ್ರು ಅದೇ ಹೇಳಿದಿಲ್ಲ, ಅವ್ರವ್ರು ಒಪ್ಕೋತಾರೆ, ಅವ್ರವ್ರ ಲೀಡ್ರ್ ಒಪ್ಕೋತಾರೆ. ಈ ಕೆಲವರು ಸಿದ್ದರಾಮಯ್ಯ ಅವ್ರನ್ನ ಆ ಮಟ್ಟದಲ್ಲಿ ನೋಡ್ತಾರೆ, ಇನ್ನು ಕೆಲವ್ರನ್ನ ಬೇರೆ ಯಡಿಯೂರಪ್ಪ ನೋಡ್ತಾರೆ, ದೇವೇಗೌಡರು ನೋಡ್ತಾರೆ. ಎಲ್ಲ ಪಕ್ಷದ ಲೀಡ್ರನ್ನ ಮೋದಿ ಅವ್ರನ್ನ ನೋಡ್ತಾರೆ, ಲಾಲ್ ಕೃಷ್ಣ ಅಡ್ವಾಣಿ, ಶರದ್ ಪವಾರ್ ಇದ್ದಾರೆ. ಆಯಾ ಪಕ್ಷದ ಕಾರ್ಯಕರ್ತವ್ರು ದೇವ್ರು ಅಂತ ನೋಡ್ತಾರೆ. ಸೊ ಅದ್ರಲ್ಲಿ ಏನು ತಪ್ಪೇನಿಲ್ಲ.
ನೀವೇನು ಸಿದ್ದರಾಮಯ್ಯನ ದೇವ್ರಂತ ನೋಡಲ್ಲ ಸರ್?
ಕಾರ್ಯಕರ್ತರು ನೋಡ್ತಾರೆ, ನಾವು ನೋಡ್ತೀವಿ. ಅವ್ರು ಯಾರು ಫಾಲೋವರ್ಸ್ ಇದ್ದಾರೆ ಅವ್ರು ನೋಡೇ ನೋಡ್ತಾರೆ.
ಓಕೆ.